Hello friends, Adenium ಗಿಡಗಳನ್ನ ಮಳೆಗಾಲದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಯಾಕೆ ಅಂದರೆ ಇದನ್ನು ಡೆಸರ್ಟ್ ಪ್ಲಾಂಟ್ ಅಂತ ಹೇಳ್ತಾರೆ. ನೀರು ತುಂಬ ಕಡಿಮೆ ಬೇಕಾಗಿರೋ ಅಂಥ ಗಿಡ ಇದು. Adenium ಗಿಡದಲ್ಲಿ ಸ್ಟೆಮ್ ಈ ರೀತಿ ತುಂಬ ದಪ್ಪ ಇರುತ್ತೆ. ಇದನ್ನು ಕಾಡೆಕ್ಸ್ ಅಂತ ಹೇಳ್ತಾರೆ. ನೀರನ್ನು ಈ ಕಾಡೆಕ್ಸ್ ಒಳಗೆ ಸ್ಟೋರ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಾವು ಒಂದು ನಾಲ್ಕೈದು ದಿನ ನೀರು ಹಾಕದೆ ಹೋದರೂ ಈ ಗಿಡಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ಅಡೇನಿಯಮ್ಮಲ್ಲಿ ತುಂಬ ಹಳೆ ಗಿಡಗಳಾಗಿದ್ದರೆ ನೀವು ಡೈರೆಕ್ಟ್ ಮಳೆ ನೀರಲ್ಲಿ ಇಡಬಹುದು. ಆದರೆ ಚಿಕ್ಕ ಗಿಡಗಳಾದರೆ ಡೈರೆಕ್ಟ್ ಮಳೆ ನೀರಲ್ಲಿಟ್ಟರೆ ಆ ಗಿಡ ಕೊಳ್ತು ಹೋಗುತ್ತೆ. ತುಂಬ ಹಳೆ ಗಿಡಗಳು ಅಂದರೆ ಒಂದು ನಾಲ್ಕೈದು ವರ್ಷನಾದರೂ ಆಗಿರಬೇಕು. ಈ ಕೋಡೆಕ್ಸ್ ಇರುತ್ತಲ್ಲ, ಇದು ಹಳೇದಾದ ಹಾಗೆ ತುಂಬ ದಪ್ಪ ಆಗ್ತಾ ಬರುತ್ತೆ. ಆ ರೀತಿ ದಪ್ಪ ಕೋಡೆಕ್ಸ್ ಇರೋವಂಥದ್ದು ಮಳೆ ನೀರಲ್ಲಿ ಡೈರೆಕ್ಟಾಗಿಟ್ಟರೂ ಕೂಡ ಏನೂ ಆಗಲ್ಲ. ಡೈರೆಕ್ಟ್ ಮಳೆ ನೀರಿಗಿಡೋದಾದರೆ ಆ ಪಾಟಿಂಗ್ ಮಿಕ್ಸ್ ಹೇಗಿರಬೇಕು ಅಂದರೆ ತುಂಬ ವೆಲ್ ಡ್ರೈನಿಂಗ್ ಆಗಿರಬೇಕು. ಪಾಟಲ್ಲಿ ಸ್ವಲ್ಪ ಕೂಡ ನೀರು ನಿಲ್ಲಬಾರ್ದು. ಮಳೆ ನೀರು ಬಿದ್ದ ತಕ್ಷಣ ಪಾಟಿಂದ ಹೊರಗಡೆ ಹೋಗೋ ಹಾಗಿರಬೇಕು. ಹಾಗಾಗಿ ಇದಕ್ಕೆ ಯಾವ ರೀತಿ ಪಾಟ್ ಮಿಕ್ಸ್ ತಗೊಂಡು ನಾನು ರೀಪಾಟ್ ಮಾಡಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ವಿಂಟರ್ ಸೀಸನಲ್ಲಿ ಈ ಗಿಡಗಳೆಲ್ಲ ಡಾರ್ಮೆನ್ಸಿ ಪೀರಿಯಡ್ಗೆ ಹೋಗುತ್ತೆ. ಈ ರೀತಿ ತುಂಬ ಡಲ್ ಆಗಿರುತ್ತೆ. ಹಾಗಾಗಿ ವಿಂಟರ್ ಮುಗಿದ ಮೇಲೆ ನಾನು ಈ ಗಿಡಗಳನ್ನೆಲ್ಲ ರೀಪಾಟ್ ಮಾಡ್ಕೊಂಡಿದ್ದೀನಿ. ರೀಪಾಟಿಂಗ್ ಮಾಡೋಕ್ಕೆ ಮುಂಚೆ ಈ Adenium ಗಿಡಗಳಿಗೆ ಯಾವ ರೀತಿ ಪಾಟ್ ತಗೋಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಬೋನ್ಸಾಯ್ ಪಾಟ್ಗಳು. ಇದೇ ಸೈಜಿನ ಪಾಟ್ಗಳನ್ನ ತಗೋಬೇಕು. ನಾಲ್ಕರಿಂದ ಐದು ಇಂಚು ಒಳಗಿರೋ ಅಂಥದ್ದನ್ನೇ ತಗೋಬೇಕು. ಅಡೇನಿಯಮ್ಗೆ ಶಾಲೋ ಪಾಟ್ಸ್ನೇ ತಗೋಬೇಕು. ತುಂಬ ಉದ್ದ ಇರೋವಂಥ ಪಾಟ್ಗಳನ್ನ ತಗೋಬಾರ್ದು. ಮಣ್ಣಲ್ಲಿ ಜಾಸ್ತಿ ಹೊತ್ತು ನೀರು ನಿಲ್ಲಬಾರ್ದು. ಉದ್ದ ಇರೋವಂಥ ಪಾಟ್ಗಳನ್ನ ತಗೊಂಡ್ರೆ ಮಣ್ಣಲ್ಲಿ ತುಂಬ ಹೊತ್ತಿನ ತನಕ ನೀರು ಹಾಗೇ ಇರುತ್ತೆ. ಆದರೆ ಅಡೇನಿಯಮ್ಮಲ್ಲಿ ತುಂಬ ಹಳೆ ಗಿಡಗಳಾಗಿದ್ದರೆ, ತುಂಬ ವರ್ಷಗಳಾಗಿದ್ದರೆ ನೀವು ಆರರಿಂದ ಎಂಟು ಇಂಚ್ ಉದ್ದ ಇರೋವಂಥ ಪಾಟ್ ಸೈಜಲ್ಲಿ ನೆಡಬಹುದು. Adenium ಗಿಡಗಳಲ್ಲಿ ವರ್ಷಕ್ಕೆ ಎರಡು ಸಲ ಹೂ ಬರುತ್ತೆ. ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಒಂದು ಸಲ ಹೂ ಬಂದರೆ, ಇನ್ನೊಂದು ಸಲ ಸೆಪ್ಟೆಂಬರ್, ಅಕ್ಟೋಬರ್ ಅಥವಾ ನವಂಬರ್, ಈ ಮೂರು ತಿಂಗಳಲ್ಲಿ ಯಾವ ತಿಂಗಳಲ್ಲಿ ಬೇಕಾದರೂ ಹೂ ಬರ್ಬೋದು. ಇದೇ ತಿಂಗಳುಗಳಲ್ಲಿ ಹೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಕ್ಲೈಮೇಟಲ್ಲೂ ಈ ಮಂತ್ಗಳು ಚೇಂಜ್ ಆಗಬಹುದು. ಒಟ್ಟಿಗೆ ವರ್ಷಕ್ಕೆ ಎರಡು ಸಲ ಹೂ ಬರುತ್ತೆ. ಈ ಗಿಡಗಳಲ್ಲಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಒಂದು ಸಲ ಹೂ ಬಂದರೆ, ಸೆಕೆಂಡ್ ಟೈಮ್ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಬರುತ್ತೆ. ಹೂವೆಲ್ಲ ಪೂರ್ತಿ ಅರಳೋದ್ಮೇಲೆ ಈ ಗಿಡನ ನಾನು ಪ್ರೂನಿಂಗ್ ಮಾಡಿದ್ದೆ. ಇದರಲ್ಲಿ ನೀವು ನೋಡ್ಬೋದು, ಪೂರ್ತಿ ಖಾಲಿಯಾಗಿದೆ. ಈಗಷ್ಟೇ ಹೊಸ ಚಿಗುರು ಬರ್ತಾ ಇದೆ. ಅಡೇನಿಯಮ್ಮಲ್ಲಿ ಪ್ರತಿ ವರ್ಷ ನಾವು ಪ್ರೂನಿಂಗ್ ಮಾಡಲೇಬೇಕು. ಮಾಡದೆ ಹೋದರೆ ಒಂದೊಂದೇ ಸ್ಟೆಮ್ ತುಂಬ ಉದ್ದ ಬೆಳ್ಕೊಂಡೋಗುತ್ತೆ. ಪ್ರೂನಿಂಗ್ ಮಾಡಿದಷ್ಟು ಈ ಕೋಡೆಕ್ಸ್ ಇರುತ್ತಲ್ಲ, ಇದು ದಪ್ಪ ಆಗ್ತಾ ಬರುತ್ತೆ. ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ಈ ಕೋಡೆಕ್ಸ್ ಮೇಲೆ ಮಣ್ಣನ್ನು ಹಾಕಬಾರ್ದು. ಅದರೊಳಗೆ ನೀರು ತುಂಬಿಕೊಂಡ್ರೆ ಗಿಡ ಕೊಳೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಇವಾಗ ನಾನು ಈ ಗಿಡಗಳನ್ನ ರೀಪಾಟಿಂಗ್ ಮಾಡೋದಕ್ಕೆ ಯಾವ ರೀತಿ ಪಾಟ್ ಮಿಕ್ಸಿಂಗ್ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇದಕ್ಕೆ ಮರಳು ಮಿಶ್ರಿತ ಮಣ್ಣು ಸಿಕ್ಕಿದರೆ ತುಂಬ ಒಳ್ಳೆಯದು, ಅಥವಾ ಮಣ್ಣಿಗಿಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮರಳನ್ನು ತಗೋಬೇಕು. ನೀಮ್ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಪ್ರತಿಯೊಂದು ಗಿಡಗಳಿಗೂ ಈ ನೀಮ್ ಪೌಡರ್ನ ಹಾಕೊಳ್ಳೋದ್ರಿಂದ ಮಳೆಗಾಲದಲ್ಲಿ ಗಿಡಕ್ಕೆ ಫಂಗಸ್ ಆಗೋದನ್ನು ತಪ್ಪಿಸ್ಬೋದು, ಹಾಗೆ ಗಿಡಗಳಿಗೆ ಬರೋ ರೋಗಗಳನ್ನ ಕೂಡ ಕಂಟ್ರೋಲ್ ಮಾಡ್ಬೋದು. ಮಣ್ಣಿನ ಜೊತೆಗೆ ನಾನು ಆರ್ಗ್ಯಾನಿಕ್ ಆಗಿರುವಂಥ ಕಾಂಪೋಸ್ಟ್ನ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಪರ್ಲೈಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಪರ್ಲೈಟ್ನ ಪಾಟ್ ಮಿಕ್ಸಿಂಗಲ್ಲಿ ಸೇರಿಸ್ಕೊಳ್ಳೋದ್ರಿಂದ ಮಣ್ಣು ತುಂಬ ಬೇಗ ಗಟ್ಟಿಯಾಗಲ್ಲ, ಮಣ್ಣನ್ನು ಕಾಂಪ್ಯಾಕ್ಟ್ ಆಗೋದಕ್ಕೆ ಬಿಡಲ್ಲ, ಹಾಗೆ ಮಣ್ಣಲ್ಲಿ ಚೆನ್ನಾಗಿ ಗಾಳಿ ಆಡುತ್ತೆ. ಇದರಿಂದ ಬೇರುಗಳಿಗೆ ಚೆನ್ನಾಗಿ ಆಕ್ಸಿಜನ್ ಸಿಗುತ್ತೆ. ಪರ್ಲೈಟ್ನ ಒಂದು ಪಾಟಿಗೆ ಎರಡು ಮುಷ್ಟಿಯಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮಣ್ಣು ಮತ್ತು ಮರಳನ್ನು ಈಕ್ವಲ್ ಆಗಿ ತೊಗೋಬೋದು, ಅಥವಾ ಮಣ್ಣಿಗಿಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಕೂಡ ಮರಳನ್ನು ತೊಗೋಬೋದು. ಯಾವುದೇ ರೀತಿ ಪಾಟ್ ತೊಗೊಂಡ್ರೂ ಅದರಲ್ಲಿ ಡ್ರೈನೇಜ್ ಹೋಲ್ ಇರಲೇಬೇಕು. ಆ ಡ್ರೈನೇಜ್ ಹೋಲ್ ಕವರ್ ಮಾಡೋದಕ್ಕೆ ನೀವು ಏನನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಅದರಿಂದ ನೀರು ಮಾತ್ರ ಪಾಟಿಂದ ಹೊರಗಡೆ ಹೋಗೋ ಹಾಗಿರಬೇಕು, ಮಣ್ಣು ಹೋಗಬಾರ್ದು. Adenium ಗಿಡಗಳನ್ನ ರೀಪಾಟಿಂಗ್ ಮಾಡಬೇಕಾದ್ರೆ ಬೇರುಗಳನ್ನ ಪೂರ್ತಿ ಕ್ಲೀನ್ ಮಾಡಿಬಿಟ್ಟೇ ರೀಪಾಟಿಂಗ್ ಮಾಡಬೇಕು. ಬೇರುಗಳು ತುಂಬ ಉದ್ದ ಬಂದಿದ್ದರೆ ಅದನ್ನು ಟ್ರಿಮ್ ಮಾಡಿಬಿಟ್ಟೇ ರೀಪಾಟಿಂಗ್ ಮಾಡಬೇಕು. ಬೇರುಗಳಿಗೆ ಅಂಟಿರೋ ಹಳೆ ಮಣ್ಣನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟೆ ನೆಡಬೇಕು. ಈ Adenium ಗಿಡಗಳಿಗೆ ಮಳೆಗಾಲದಲ್ಲಿ ಪ್ರೂನಿಂಗ್ ಮಾಡೋದಾಗಲಿ ರೀಪಾಟಿಂಗ್ ಮಾಡೋದಾಗಲಿ ಮಾಡಬಾರ್ದು. ನಾವು ಪ್ರೂನಿಂಗ್ ಮಾಡಿದಾಗ ಆ ಕಟ್ಟಾಗಿರೋ ಸ್ಟೆಮ್ಸ್ ಇರುತ್ತಲ್ಲ, ಅದ್ರ ಮೇಲೆ ಮಳೆ ನೀರು ಬಿದ್ದರೆ ಗಿಡ ಪೂರ್ತಿ ಕೊಳೆಯುತ್ತೆ. ಆದರೆ ಮಳೆಗಾಲದಲ್ಲಿ ಇದ್ರ ಎಲೆಗಳ ಗ್ರೋತ್ ತುಂಬ ಬೇಗ ಆಗುತ್ತೆ. ತುಂಬ ಜಾಸ್ತಿ ಮಳೆ ಇರಬೇಕಾದ್ರೆ ಡೈರೆಕ್ಟ್ ಮಳೆಗೆ ಇಡಬಾರ್ದು. ಸ್ಟಾರ್ಟಿಂಗಲ್ಲಿ ಮಳೆ ಬರುತ್ತಲ್ಲ, ಅಷ್ಟು ಮಳೆಗೆ ಈ ಗಿಡಗಳನ್ನ ಡೈರೆಕ್ಟ್ ಮಳೆಗೆ ಇಡ್ಬೋದು. ಈ Adenium ಫುಲ್ ಸನ್ಲೈಟಲ್ಲಿ ಬೆಳೆಯುವಂಥ ಗಿಡ. ಇಡೀ ದಿನ ಬಿಸಿಲಿರಬೇಕು ಈ ಗಿಡಕ್ಕೆ. ಹೀಟ್ ಮತ್ತು ಬಿಸಿಲು ಎರಡೂ ಜಾಸ್ತಿ ಇದ್ದಾಗ ಸ್ವಲ್ಪ ಬೇಗ ಬೆಳೆಯುತ್ತೆ. ವಿಂಟರ್ ಸೀಸನಲ್ಲಿ ಬಿಸಿಲು ಸ್ವಲ್ಪ ಕಡಿಮೆ ಇದ್ದಾಗ ಇದನ್ನು ಪೂರ್ತಿ ಬಿಸಿಲು ಬೀಳೋ ಕಡೆನೇ ತೆಗೆದಿಡಬೇಕು. ಮಳೆಗಾಲದಲ್ಲಿ ಈ ಗಿಡಕ್ಕೆ ನೀರು ಕೊಡೋ ಅವಶ್ಯಕತೆ ಇರಲ್ಲ. ಮಳೆ ನೀರು ಎಷ್ಟು ಬರುತ್ತೋ ಅಷ್ಟೇ ಸಾಕಾಗುತ್ತೆ. ಸಮ್ಮರಲ್ಲಿ ಮಾತ್ರ ಡೈಲಿ ನೀರು ಬೇಕಾಗುತ್ತೆ. ಮಣ್ಣನ್ನು ಚೆಕ್ ಮಾಡಿಬಿಟ್ಟು ನೀರು ಕೊಡಬೇಕಾಗತ್ತೆ. ಆದರೆ ಪಾಟಲ್ಲಿ ನೀರು ನಿಲ್ಲೇಬಾರ್ದು. ನೀರು ಹಾಕಿದ ತಕ್ಷಣ ಪಾಟಿಂದ ಹೊರಗಡೆ ಹೋಗೋ ಹಾಗಿರಬೇಕು. ಈ ಪಾಟಿ ಮಿಕ್ಸಿಗೆ ನಾನು ಕೋಕೋಪಿಟ್ನ ಸೇರಿಸ್ಕೊಂಡಿಲ್ಲ. ಕೋಕೋಪಿಟ್ ನೀರನ್ನು ತುಂಬ ಹೊತ್ತಿನ ತನಕ ಹೋಲ್ಡ್ ಮಾಡ್ಕೊಳ್ಳುತ್ತೆ, ಹಾಗಾಗಿ ನಾನು ಕೋಕೋಪಿಟ್ನ ತಗೊಂಡಿಲ್ಲ. ಮಳೆಗಾಲದಲ್ಲಿ ನೀರು ಜಾಸ್ತಿಯಾಗಿ ವೈಟ್ ಕಲರ್ ಫಂಗಸ್ ರೀತಿ ಆಗುತ್ತಲ್ಲ, ಆ ರೀತಿ ಏನಾದರೂ ಈ ಗಿಡಗಳಿಗಾದರೆ ಫಂಗಿಸೈಡ್ನ ಸ್ಪ್ರೇ ಮಾಡ್ಬೋದು. ಒನ್ ಲೀಟ್ರ್ ನೀರಲ್ಲಿ ಅರ್ಧ ಸ್ಪೂನಷ್ಟು ಫಂಗಿಸೈಡ್ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡಬೇಕಾಗತ್ತೆ.
ಇನ್ನು ಫರ್ಟಿಲೈಸರ್ ಬಗ್ಗೆ ಹೇಳೋದಾದರೆ ವಿಂಟರ್ ಸೀಸನ್ ಬಿಟ್ಟು ಬೇರೆ ಎಲ್ಲ ಟೈಮಲ್ಲೂ ತಿಂಗಳಿಗೆ ಒಂದು ಸಲ ನೀವು ಯಾವುದೇ ಫರ್ಟಿಲೈಸರ್ಗಳನ್ನ ಹಾಕಬಹುದು. ಈ Adenium ಗಿಡಗಳನ್ನ ಎರಡು ರೀತಿ ಪ್ರೊಪಗೇಷನ್ ಮಾಡ್ತಾರೆ. ಸೀಡ್ಸಿಂದ ತುಂಬ ಈಸಿಯಾಗಿ ಬೆಳೀತಾರೆ. ಆದರೆ ತುಂಬ ಹೀಟ್ ಇರೋವಂಥ ಪ್ಲೇಸ್ಗಳಲ್ಲಿ ಈಸಿಯಾಗಿ ಈ ರೀತಿ ಸೀಡ್ಸ್ ಆಗುತ್ತೆ. ಈ ಗಿಡಗಳಲ್ಲಿ ಯಾವತ್ತೂ ಸೀಡ್ಸ್ ಆಗಿಲ್ಲ, ಆದರೆ ಕಟ್ಟಿಂಗಿಂದ ಬೆಳಿಬೋದು. ಸಣ್ಣ ಸಣ್ಣ ಕಟ್ಟಿಂಗ್ಗಳನ್ನ ತಗೊಂಡು ಬರೀ ಮರಳಲ್ಲೇ ಪ್ರೊಪಗೇಷನ್ ಮಾಡಬಹುದು. ಕಟ್ಟಿಂಗ್ ತಗೊಂಡು ಅದರಿಂದ ಬೆಳೆಯೋದಾದರೆ ಈ ರೀತಿ ಗ್ರಾಫ್ಟಿಂಗ್ ಮಾಡಿರ್ತಾರೆ, ಅಲ್ಲಿಂದ ಮೇಲಕ್ಕೆ ಕಟ್ ಮಾಡಬೇಕು. ಸ್ಟೆಮ್ಮಲ್ಲಿ ಎರಡು ಇಂಚಷ್ಟು ಉದ್ದ ಬಿಟ್ಬಿಟ್ಟು ಅದರಿಂದ ಮೇಲಕ್ಕೆ ಕಟ್ಟಿಂಗ್ ತಗೋಬೇಕು. ತುಂಬ ಪಕ್ಕಕ್ಕೂ ಕಟ್ ಮಾಡಬಾರ್ದು. ಇವಾಗ ನಾನು ಕಟ್ಟಿಂಗ್ ತಗೊಳ್ಳಲ್ಲ, ಯಾಕೆ ಅಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಮಳೆಗಾಲದಲ್ಲಿ ಕಟ್ಟಿಂಗ್ಗಳು ಚೆನ್ನಾಗಿ ಬೆಳೆಯಲ್ಲ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು Adenium ಗಿಡದ ಬಗ್ಗೆ ಯಾವ್ಯಾವ ರೀತಿ ಕೇರ್ ತಗೋಬೇಕು ಅನ್ನೋದು. ನಾವಿರೋ ಏರಿಯಾದಲ್ಲಿ ಮಳೆ ಸ್ವಲ್ಪ ಜಾಸ್ತಿ, ಹಾಗೆ ಕೋಲ್ಡ್ ಕೂಡ ಇರೋದ್ರಿಂದ ಈ Adenium ಗಿಡಗಳು ಅಷ್ಟು ಚೆನ್ನಾಗಿ ಬರಲ್ಲ. ಆದರೆ ಸ್ವಲ್ಪ ಹೀಟ್ ಇರೋವಂಥ ಏರಿಯಾಗಳಲ್ಲಿ ಈ Adenium ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹೀಟ್ ಮತ್ತು ತುಂಬ ಬಿಸಿಲು ಜಾಸ್ತಿ ಇರೋವಂಥ ಪ್ಲೇಸ್ಗಳಲ್ಲಿ ಈ Adenium ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ.